ಈ ದಿನ ಚನ್ನರಾಯಪಟ್ಟಣದಲ್ಲಿ ಏನು T A P C M S ಚುನಾವಣೆ ನಡೀತಾ ಇದೆ. ಈ ಚುನಾವಣೆಗೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಬೆಂಬಲಿತ ಅಭ್ಯರ್ಥಿಯಾಗಿ ನಮ್ಮ ಗಿರೀಶ್ ತೂಬಿಂಕೆರೆ ಅವರು ಕಣಕ್ಕೆ ಸ್ಪರ್ಧಿಸಿದ್ದಾರೆ. ಈ ಒಂದು ಇದುವರೆಗೂ ನಡೆದಂಥ ಚುನಾ ಸಂದರ್ಭದಲ್ಲಿ ತುಂಬ ಎಲ್ಲ ಸಮಸ್ಯೆಯಿಂದ ನಿಧಾನವಾಗಿ ಶಾಂತಿಯುತವಾಗಿ ಚುನಾವಣೆ ಮತದಾನ ಆಗಿದೆ. ನಮಗೆ ಈ ಜನಗಳ ಆಶೀರ್ವಾದ, ಇಲ್ಲಿ ಚನ್ನರಾಯಪಟ್ಟಣ ತಾಲೂಕಲ್ಲಿ ಆಶೀರ್ವಾದ ಸಿಕ್ಕಿ ನಾವು ಎಲ್ಲೋ ಜಯಶೀಲರ ಆಗ್ತೀವಿ ಅನ್ನೋ ಒಂದು ನಂಬಿಕೆ ನಮಗೆ ದೃಢವಾಗಿ ಸಂಕಲ್ಪದಿಂದ ನಾವು ಒಂದು ಮತದಾನನ ಕೇಳೋದ್ರಲ್ಲಿ ಬಯಸ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಮತ್ತೊಮ್ಮೆ ನಮ್ಮ ಈ ಒಂದು ಜಯಶೀಲರಾದರೆ ಈ ಒಂದು ನಮ್ಮ ಚನ್ನರಾಯಪಟ್ಟಣದ ಏನು T A P T A P C M ಎಸ್ನ ಚುನಾವಣಾ ಮತದಾರರಿಗೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಬಯಸ್ತೇನೆ. ನಮಗೆ T A P C M S ಚುನಾವಣೆಯಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಚನ್ನರಾಯಪಟ್ಟಣದಲ್ಲಿ ಬಿ ಜೆ ಪಿ ಬೆಂಬಲಿತ ಅಭ್ಯರ್ಥಿಯಾಗಿ ಗೆದ್ದು ಸ್ಪರ್ಧಿಸಿ ಗೆಲುವು ನಿಶ್ಚಿತ, ಯಾವುದೇ ಕಾರಣಕ್ಕೂ ನಾವು ಗೆದ್ದೇ ಗೆಲ್ತೀವಿ ಅನ್ನೋ ತುಂಬ ಆತ್ಮವಿಶ್ವಾಸದಿಂದ ನಮ್ಮ ಎಲ್ಲ ಕಾರ್ಯಕರ್ತರುಗಳು ಸಹ ಒಂದು ಮತದಾನದಲ್ಲಿ ಪ್ರಕ್ರಿಯೆಗೊಂಡಿದ್ದಾರೆ. ಅವ್ರಿಗೆಲ್ಲರಿಗೂ ಸಹ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ಬಯಸ್ತೀನಿ. ಆ ವಿಶ್ವಾಸದಲ್ಲಿ ನಾವು ಮತದಾನನ ಕೇಳ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಚುನಾವಣೆ ಇನ್ನೂ ಕೆಲವೇ ಸಮಯದಲ್ಲಿ ಮುಗಿಯುವಂಥದ್ದಾಗುತ್ತೆ. ಅದಾದ ನಂತರ ಏನು ಚುನಾವಣೆ ಮತದಾನ ಕೌಂಟಿಂಗ್ ಆಗುತ್ತೆ ಅದನ್ನು ಹೇಳಿ ತದನಂತರ ತಮ್ಗಳಿಗೆಲ್ಲ ತಿಳಿಸುವಂಥದ್ದಾಗುತ್ತೆ.
ಇವತ್ತು ನಡೀತಾ ಇರ್ತಕ್ಕಂಥ T A P C M ಎಸ್ನ ಚುನಾವಣೆಯಲ್ಲಿ ಜೆ ಡಿ ಎಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳಾಗಿ ನಾವು ಆರು ಜನ ಸ್ಪರ್ಧೆಯನ್ನು ಮಾಡಿ ಏಳು ಜನ ಸ್ಪರ್ಧೆಯನ್ನು ಮಾಡಿದ್ದೇವೆ. ಎಂಟು ಸ್ಥಾನಕ್ಕೆ ಎಂಟು ಸ್ಥಾನಗಳಿದ್ದಂಥ ಕ್ಷೇತ್ರದಲ್ಲಿ ಒಂದು ಸ್ಥಾನ ಪರಿಶಿಷ್ಟ ಪಂಗಡಕ್ಕೆ ಮೀಸಲಾಗಿದ್ದ ಒಂದು ಸ್ಥಾನ ಈಗಾಗಲೇ ಅವಿರೋಧ ಆಯ್ಕೆಯಾಗಿದೆ. ನಮ್ಮ ಉಮೇಶ್ ಅಂತೇಳಿ ಪರಿಶಿಷ್ಟ ಪಂಗಡಕ್ಕೆ ಮೀಸಲಾದಂಥ ಸ್ಥಾನ. ಇನ್ನುಳಿದ ಏಳು ಸ್ಥಾನಗಳಿಗೆ ಈ ದಿನ ಚುನಾವಣೆ ಬಹಳ ಬಿರುಸಿಂದ ನಡೀತಾ ಇದೆ. ಸನ್ಮಾನ್ಯ ಜನಪ್ರಿಯ ಶಾಸಕರು, ಹಿರಿಯ ಸಹಕಾರಿಗಳಾದಂಥ ಸನ್ಮಾನ್ಯ ಶ್ರೀ ಸಿ ಎನ್ ಬಾಲಕೃಷ್ಣರವರ ಒಂದು ನೇತೃತ್ವದಲ್ಲಿ ಹಾಗೂ ಸ್ಥಳೀಯ ಸಂಸ್ಥೆಗಳ ವಿಧಾನ ಪರಿಷತ್ ಸದಸ್ಯರಾದಂಥ ಡಾಕ್ಟರ್ ಸೂರಜ್ ರೇವಣ್ಣ ಅವರ ಒಂದು ಸಹಕಾರದಿಂದ ಮತ್ತು ಹಿರಿಯ ಸಹಕಾರಿಗಳಾದಂಥ ಮಾಜಿ ಸಚಿವರಾದಂಥ ಸನ್ಮಾನ್ಯ ರೇವಣ್ಣ ಅವರ ಒಂದು ಆಶೀರ್ವಾದದಿಂದ ಇವತ್ತು ಈ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಎಲ್ಲ ಅಭ್ಯರ್ಥಿಗಳು, ಏಳು ಅಭ್ಯರ್ಥಿಗಳು ಕೂಡ ಗೆಲುವನ್ನು ಕಾಣ್ತೇವೆ ಅನ್ನೋ ಒಂದು ಅದಮ್ಯ ವಿಶ್ವಾಸ ನಮ್ಮದಾಗಿದೆ. ಸಾಮಾನ್ಯ ಸ್ಥಾನದಿಂದ ಈಗ ಹಾಲಿ ಅಧ್ಯಕ್ಷನಾಗಿರ್ತಕ್ಕಂಥ ನಾನು ಎಂ ಆರ್ ಅನಿಲ್ ಕುಮಾರ್ ನಾನು ಸ್ಪರ್ಧೆ ಮಾಡಿದ್ದೇನೆ. ಅದೇ ಇನ್ನೊಂದು ಸಾಮಾನ್ಯ ಸ್ಥಾನಕ್ಕೆ ನಮ್ಮ ತರಬೇನಹಳ್ಳಿ ನಂಜುಂಡೇಗೌಡರು ಸ್ಪರ್ಧೆ ಮಾಡಿದ್ದಾರೆ. ಬಿ ಸಿ ಎಂ ಬಿನಿಂದ ಮಾಜಿ ಅಧ್ಯಕ್ಷರು ಹಾಲಿ ನಿರ್ದೇಶಕರಾದಂಥ ನಮ್ಮ ರಮೇಶ್ ಕುಮಾರಳ್ಳಿ ರಮೇಶ್ ಅಣ್ಣ ಅವರು ಸ್ಪರ್ಧೆ ಮಾಡಿದ್ದಾರೆ. ಹಿಂದುಳಿದ ವರ್ಗಕ್ಕೆ ಮೀಸಲಿರ್ತಕ್ಕಂಥ ಸ್ಥಾನದಿಂದ ಮಾಜಿ ಉಪಾಧ್ಯಕ್ಷರು ಹಾಲಿ ನಿರ್ದೇಶಕರಾದಂಥ ಸಿ ಜಿ ಜಗದೀಶ್ ಅವರು ಸ್ಪರ್ಧೆಯನ್ನು ಮಾಡಿದ್ದಾರೆ. ಮಹಿಳೆಯರಿಗೆ ಮೀಸಲಿರ್ತಕ್ಕಂಥ ಸ್ಥಾನದಿಂದ ಮಮತಾ ಜಯಣ್ಣವರು ಹಾಗೂ ತಾರಾಮಣಿ ಆನಂದ್ ಅವರು ಹಾಗೂ ಪರಿಶಿಷ್ಟ ಜಾತಿಗೆ ಮೀಸಲಿರ್ತಕ್ಕಂಥ ಸ್ಥಾನದಿಂದ ನಮ್ಮ ಕುಂಬಾರಳ್ಳಿ ರವಿರವರು ಸ್ಪರ್ಧೆಯನ್ನು ಮಾಡಿದೆ. ಎಲ್ಲ ಅಭ್ಯರ್ಥಿಗಳು ಕೂಡ ಈಗಿನ ಇವತ್ತಿನ ವಾತಾವರಣ ನೋಡಿದ್ರೆ ಎಲ್ಲ ಅಭ್ಯರ್ಥಿಗಳು ಕೂಡ ಭಾರಿ ಬಹುಮತದಿಂದ ಗೆಲುವನ್ನ ಸಾಧಿಸ್ತೇವೆ ಅನ್ನೋ ಒಂದು ವಿಶ್ವಾಸ ನಮಗಿದೆ. ಈ ಚುನಾವಣೆಗೆ ಸಹಕರಿಸಿದ ನಮ್ಮ ಪಕ್ಷದ ಎಲ್ಲ ಮುಖಂಡರು ಕೂಡ ಬೆಳಗ್ಗೆಯಿಂದ ಕೂಡ ಬೆಳಗ್ಗೆಯಿಂದ ನಮ್ಮ ಕಾರ್ಯಕರ್ತರು ಕೂಡ ನಮ್ಮದೇ ಚುನಾವಣೆ ಅನ್ನೋ ರೀತಿಯಲ್ಲಿ ಇವತ್ತು ನಮ್ಮ ಜೊತೆ ಎಲ್ಲರೂ ಕೂಡ ಸಹಕಾರ ಮಾಡಿದ್ದಾರೆ. ನಮ್ಮೆಲ್ಲ ಪಕ್ಷದ ಎಲ್ಲ ಕಾರ್ಯಕರ್ತರುಗಳಿಗೂ, ಮುಖಂಡರುಗಳಿಗೂ ಹಾಗೂ ಶೇ ನಮ್ಮ ಚಂದ್ರಾಪಟ್ಟಣ T A P C M ಎಸ್ನ ಷೇರುದಾರ ಬಂಧುಗಳು ಕೂಡ ನಾನು ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಈ ದಿನ ಏನು ಚುನಾವಣೆ T T A P C M ಎಸ್ನ ಚುನಾವಣೆ ನಡೀತಾ ಇದೆ. ಇದು ಈ ತಾಲೂಕಿನಾದ್ಯಂತ ನಡೀತಾ ಇರ್ತಕ್ಕಂಥ ಚುನಾವಣೆಯಲ್ಲಿ ಕೃಷಿ ಕೃಷಿ ಕ್ಷೇತ್ರದ ಸಹಕಾರ ಸಹಕಾರ ಕ್ಷೇತ್ರದಲ್ಲಿ ಶ್ರೀಯುತ ಬಾಲಕೃಷ್ಣ ಅವರು ಮಾಡಿರ್ತಕ್ಕಂಥ ಸೇವೆನ ಪರಿಗಣಿಸಿ ಜನ ಜೆ ಡಿ ಎಸ್ ಬೆಂಬಲಿತ ಅಭ್ಯರ್ಥಿಗಳನ್ನ ಅತಿ ಹೆಚ್ಚು ಬಹುಮತದಿಂದ ಗೆಲ್ಲಿಸ್ತಾರೆ ಅನ್ನೋ ವಿಶ್ವಾಸ ನಮಗಿದೆ.